ಅಲ್ಲ ಇದು ನಮಗೆ ಬೇಕು ಇದು ಸಮಾಜಕ್ಕೆ ಕಂತಾಗ ಇರುವುದು ಒಂದು ಹಾಸ್ಪಿಟಲಲ್ಲಿ ಈಗಿರುವುದಾ ಡಾಕ್ಟರ್ ಅವರು ಮೇಡಮ್ ಅವ್ರು ಡಾಕ್ಟ್ರಾ ಐಸಿಯು ನೀವು ಸೆಕ್ಯೂರಿಟಿ ಅಲ್ಲ ನೋಡ್ಲಿಕ್ಕಿಲ್ವಾ ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರೀತೀರಿ ಡಿಸ್ಕೌಂಟ್ ಗೆಲ್ಲಿದ್ರೆ ಅದಕ್ಕೆ ಮಾತಾಡ್ಲಿಕ್ಕೆ ಜನ ಇಲ್ಲ ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ ಈಗ ಗೊತ್ತಾಯ್ತು ಇದು ಡಾಕ್ಟರ್ ಕುಡಿದು ಬಿದ್ದು ಬರ್ಬಹುದು ಇಲ್ಲಿ ಕರೆಸಿ ಇಲ್ಲದ ನಾವು ಪೊಲೀಸ್ ಫೋನ್ ಮಾಡ್ಬೇಕಾ ನನ್ಗೆ ಅದು ಯಾರದು ಡಾಕ್ಟರ್ ಯಾರದು ನಮ್ಗೆ ಗೊತ್ತಿಲ್ಲ ಯಾರದು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟ ಅವರು ಯಾರದು ಯಾರು ಡಾಕ್ಟ್ರಾ ಪಿ ಜಿ ಆ ಡಾಕ್ಟ್ರಾ ಹೌದಾ ಹಾಂ ಸ್ಟೂಡೆಂಟ್ ಇಲ್ಲಿ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಇಲ್ಲಿ ಡ್ಯೂಟಿಯಲ್ಲಿರೋದವರು ಹಾಂ ಹೌದಾ ಹೇಳಿ ನೀವು ನೀವೆಲ್ಲ ಜವಾಬ್ದಾರಿ ಇರೋದು ಹಾಗೆ ಒಟ್ಟಾರೆ ಬರ್ಬೋದಾ ಒಟ್ಟಾರೆ ಬರ್ಬೋದಾ ನೀ ಡಾಕ್ಟಾಕ್ಟ್ರಾ ಏನು ಹೆಸರು ನಿಮ್ದು ಹಾಂ ಶ್ರೀಕಂತ್ ಹೆ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ ಹಾಸ್ಪಿಟಲ್ ಐ ಸಿ ಒಳಗೆ ಅದು ಇಲ್ಲಿ ಒಂದು ಪೇಶೆಂಟ್ ಬಂದರೆ ಅದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದ್ರೆ ಮಂಗ್ಳೂರಲ್ಲಿ ಎಲ್ಲಿ ಇಲ್ಲ ಒಂದು ರೂಪಾಯಿ ರಾತ್ರಿ ಹೊತ್ತು ನೋಡಿ ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಕೆಸರಿದ್ದಾರೆ ಇದು ಐಸಿ ರೂಮ್ ನೋಡಿ ಐಸಿ ರೂಮ್ ಸೆಕ್ಯೂರಿಟಿ ಏಜ್ ಇದು ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ ಕುಡ್ದು ಫುಲ್ಲು ಟೈಟ್ ಆಗಿ ನೋಡಿ ಇದು ಡಾಕ್ಟರ್ ಹಲೋ ಹಲೋ ಬಾಯ್ ನೀವು ಡಾಕ್ಟ್ರಾ ಡಾಕ್ಟ್ರಾ ಎಲ್ಲಿದು ಎಲ್ಲಿದ್ದು ಡಾಕ್ಟ್ರ್ ಎ ಜೆ ಎಲ್ಲಿದು ಎಲ್ಲಿ ಹೆಸರಂತ ಹಾಸ್ಪಿಟಲ್ ನೀವು ಡಾಕ್ಟರ್ ನೋಡಿ ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ ಎ ಜೆ ಹಾಸ್ಪಿಟಲ್ ಇದು ನೋಡಿ ಮಂಗಳೂರು ಎ ಜೆ ಹಾಸ್ಪಿಟಲ್ ನೋಡಿ ಅವರು ಡಾಕ್ಟರ್ ಫುಲ್ ಕುಡಿದು ಐ ಸಿ ರೂಮ್ ಅಲ್ಲಿ ಇರುವಾಗ ಐಸಿ ರೂಮ್ ಅಲ್ಲಿ ಇದ್ದಾರೆ ಒಂದು ಬಡವರದೊಂದು ಪೇಷೆಂಟ್ ಒಂದು ಡಿಸ್ಕೌಂಟ್ ಹೇಳಿದರೆ ಇಲ್ಲಿ ಯಾರು ಇಲ್ಲ ಮಾತನಾಡಲಿಕ್ಕೆ ಸಿಟಿವಿ ಕನ್ನಡ ಸಮಾಜಕ್ಕಾಗಿ